ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತು ಮಲೆನಾಡಿನ ತಿಂಡಿ ಅಕ್ಕಿ ತರಿ ಮಜ್ಜಿಗೆ ಕಡುಬು ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಮಜ್ಜಿಗೆ ಬಳಸಿ ಮಾಡಿರೋದ್ರಿಂದ ಹೊಟ್ಟೆಗೂ ತಂಪು. ಬೆಣ್ಣೆ ಕಡ್ದ ಮಜ್ಜಿಗೆನ ವೇಸ್ಟ್ ಮಾಡೋ ಬದಲು ಈ ರೀತಿ ಕಡುಬು ಮಾಡಿ ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ರೆಡಿಯಾಗುತ್ತೆ. ಅಷ್ಟೇ ರುಚಿ ರುಚಿಯಾಗೂ ಕೂಡ ಇರುತ್ತೆ. ಹಾಗಾದರೆ ಈಗ ಮಜ್ಜಿಗೆ ಕಡುಬು ಮಾಡೋ ವಿಧಾನನ ನೋಡ್ಕೊಂಡು ಬರೋಣವಾ? ಮೊದಲಿಗೆ ಅಕ್ಕಿ ತರಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಅಂಗಡಿನಲ್ಲಿ ಅಕ್ಕಿ ತರಿ ಅಂತ ಸಿಗುತ್ತೆ, ಅದನ್ನು ತೊಗೊಳ್ಬಹುದು. ಇಲ್ಲ ಮನೆಯಲ್ಲಿ ಕೂಡ ಅಕ್ಕಿ ತರಿ ರೆಡಿ ಮಾಡ್ಕೊಳ್ಬೋದು. ನಮ್ಮ ಹಿಂದಿನ ವಿಡಿಯೋನಲ್ಲಿ ನಾನು ಅಕ್ಕಿ ತರಿನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೆ. ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದು ಇಡ್ಲಿ ರವೆ ಸಿಗುತ್ತಲ್ಲ, ಅದಲ್ಲ, ಇದು ರಾ ರೈಸಿಂದ ಮನೆಯಲ್ಲೇ ಮಾಡ್ಕೊಳ್ಳೋ ಮಾಡ್ಕೊಂಡಿರೋ ಅಕ್ಕಿ ತರಿ. ಇದನ್ನು ತುಂಬ ಹುರಿಯೋದೇನು ಬೇಕಿಲ್ಲ, ಸ್ವಲ್ಪ ಬಿಸಿ ಮಾಡಬೇಕಷ್ಟೆ. ಇದೀಗ ಸಾಕು ಇಷ್ಟು ಹುರಿದಿರೋದು. ಈಗ ಕೈಯಲ್ಲಿ ಮುಟ್ಟಿದ್ರೆ ಬಿಸಿ ಇರಬೇಕಷ್ಟೆ, ಬೆಚ್ಚಗಿರಬೇಕು. ಅಷ್ಟು ಹುರಿದ್ರೆ ಸಾಕು. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ತುಂಬ ಎಣ್ಣೆನೂ ಹಿಡ್ಸಲ್ಲ ಇದು, ತುಂಬ ಹೆಲ್ತಿ ರೆಸಿಪಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕಡಲೆಬೇಳೆ ಹಾಕ್ತಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ ಕರಿಬೇವಿನ ಸೊಪ್ಪನ್ನು. ಆಮೇಲೆ ಶುಂಠಿ ಒಂದು ಎರಡು ಇಂಚಷ್ಟು ಶುಂಠಿನ ಸಣ್ಣದಾಗಿ ಹಚ್ಬಿಟ್ಟು ಹಾಕಿದ್ದೀನಿ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, Carrot ಸಣ್ಣದಾಗಿ ಹಚ್ಚಿದ್ದೀನಿ ಎಲ್ಲನೂ. Carrot ಮತ್ತು ಈರುಳ್ಳಿ ಎಲ್ಲನೂ, ಎಲ್ಲ ಸಾಮಗ್ರಿ ತರಕಾರಿಗಳನ್ನು ಸಣ್ಣದಾಗಿ ಹಚ್ಕೊಳ್ಬೇಕು. ಇದನ್ನೇನು ತುಂಬ ಬೇಯೋಷ್ಟು ಫ್ರೈ ಮಾಡಬಾರ್ದು, ಯಾಕೆಂದರೆ ಮತ್ತೆ ಹಬೆನಲ್ಲಿ ಬೇಯಿಸೋದ್ರಿಂದ ಕಡುಬು ಜೊತೆ ಸೇರಿಸ್ಕೊಂಡು ಸ್ವಲ್ಪ ಅರ್ಧದಷ್ಟು ಹುರಿದ್ರೆ ಸಾಕು. ಈಗ ಇದಿಷ್ಟು ಸಾಕು ಹುರಿದಿರೋದು. ಸ್ಟವ್ ಆಫ್ ಮಾಡಿದೆ. ಹುರಿದಿಟ್ಕೊಂಡಿದ್ದಿದ್ದು ಅಕ್ಕಿ ತರಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಲ್ಲಿ. ಇದು ಇವಾಗ ತಣ್ಣಗಾಗಿದೆ, ಬಿಸಿ ಇದ್ದಂಗೆ ಮಾಡಬಾರ್ದು, ಸ್ವಲ್ಪ ಕಡುಬು ಒರಟಾಗುತ್ತೆ ಬಿಸಿ ಇದ್ದಂಗೆ ಮಾಡಿದ್ರೆ.
ಈಗ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಹುರುಳಿಕಾಯಿ, ಕ್ಯಾಪ್ಸಿಕಮ್ ಅದನ್ನು ಕೂಡ ಸೇರಿಸ್ಬೋದು, ಗೆಡ್ಡೆಕೋಸು ಸೇರಿಸ್ಬೋದು. ತರಕಾರಿ ನಿಮ್ಮ ನಿಮ್ಮ ಚಾಯ್ಸು, ಯಾವ ತರಕಾರಿ ಬೇಕಾದರೂ ಸೇರಿಸ್ಕೊಳ್ಬೋದು. ಯೂಶ್ವಲಾಗಿ ಕ್ಯಾರೆಟು, ಈರುಳ್ಳಿ ಕರೆಕ್ಟಾಗಿ ಸೆಟ್ ಆಗುತ್ತೆ. ಈಗ ಇದರಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಈ ಜಾಗದಲ್ಲಿ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಇದ್ದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಉಪ್ಪು ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಿದ್ದ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಎಲ್ಲನೂ. ಈಗ ಕಡೆದ ಮಜ್ಜಿಗೆ ಈ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ತರಿ ತೊಗೊಂಡಿದ್ದೆ. ಇದನ್ನು ದೋಸೆ ಹಿಟ್ಟು ಹದಕ್ಕೆ ಕಲಿಸ್ಕೊಳ್ಬೇಕು. ಅಳತೆ ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ, ದೋಸೆ ಹಿಟ್ಟು ಯಾವ ಹದಕ್ಕಿರುತ್ತೋ ಆ ಹದಕ್ಕೆ ಕಲಿಸ್ಕೊಳ್ಬೇಕು. ಇದು ಬೆಣ್ಣೆ ತೆಗೆದ್ಬಿಟ್ಟು ಮಜ್ಜಿಗೆ ಬರುತ್ತಲ್ಲ, ಅದ್ರ ಆ ಮಜ್ಜಿಗೆ ತೊಗೊಂಡಿದ್ದೀನಿ. ಈ ಮಜ್ಜಿಗೆ ಇಲ್ಲ ಅಂತ ಅಂದರೆ ನೀವು ಮೊಸರನ್ನ ಕಡಿದ್ಬಿಟ್ಟು ಮಜ್ಜಿಗೆ ಮಾಡ್ಕೊಂಡು ಕೂಡ ತೊಗೊಳ್ಬಹುದು. ಒಂದು ಎರಡು ಬೌಲಷ್ಟು ಮಜ್ಜಿಗೆ ಹಿಡಿಯುತ್ತೆ. ನೋಡಿ, ಈ ಹದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಪೂರ್ತಿ ಮಜ್ಜಿಗೆ ಎರಡು ಬೌಲ್ ಫುಲ್ ಮಜ್ಜಿಗೆ ಹಾಕಿದೆ. ಇನ್ನೂ ಬೇಕು ಅಂತಂದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ಈ ಹದಕ್ಕೆ ಇರಬೇಕಿದು, ತುಂಬ ಗಟ್ಟಿಗಿರಬಾರ್ದು. ಈಗ ಇದು ಕರೆಕ್ಟಾಗಿದೆ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ಇಮಿಡಿಯೇಟಾಗಿ ಬೇಯಿಸೋದಕ್ಕೆ ಇಟ್ಬಿಡೋಣ ಹಬೆನಲ್ಲಿ. ಈಗ ಒಂದು ಪ್ಲೇಟಲ್ಲಿ ನಾನು ಇದನ್ನು ಬೇಯೋಕೆ ಇಡ್ತೀನಿ. ಇಡ್ಲಿ ಸ್ಟ್ಯಾಂಡ್ ಇದ್ದರೆ, ತಟ್ಟೆ ಇಡ್ಲಿ ಸ್ಟ್ಯಾಂಡು, ಅದರಲ್ಲೂ ಬೇಯಿಸ್ಬೋದು. ಇದು ರೆಗ್ಯುಲರ್ ಇಡ್ಲಿ ಥರ ಬೇಯಿಸೋಕ್ಕೆ ಚೆನ್ನಾಗಿರಲ್ಲ, ಈ ಥರ ಅಗಲವಾಗಿ ಬೇಯಿಸಿದ್ರೆ ಚೆನ್ನಾಗಿ. ಹದಿನೈದು ನಿಮಿಷ ಸ್ಟೀಮ್ ಮಾಡ್ತೀನಿ. ಇದರಲ್ಲಿ ಒಂದು ಕಪ್ ಮಾತ್ರ ಮುಚ್ಚಬೇಕಷ್ಟೇ, ವೆಯ್ಟ್ ಹಾಕಬಾರ್ದು. ಮಜ್ಜಿಗೆ ಕಡುಬು ರೆಡಿಯಾಗಿದೆ. ಸ್ವಲ್ಪ ತಣ್ಣಗೂ ಆಗಿದೆ, ಇವಾಗ ತೆಗಿಬಹುದು. ತೆಗಿಯೋಣ. ಮಜ್ಜಿಗೆ ಕಡುಬು ಜೊತೆ ನಾನಿಲ್ಲಿ ಎರಡು ಥರ ಚಟ್ನಿನ ಸರ್ವ್ ಮಾಡಿದ್ದೀನಿ. ಒಂದು ಕಾಯಿ ಚಟ್ನಿ ಮತ್ತು ಶೇಂಗಾ ಚಟ್ನಿ. ತುಪ್ಪ ಅಂತೂ ತುಂಬ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಯಾವುದೇ ಕಡುಬಿಗೆ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.